ಏಯ್, ನಿನ್ನೆ ಹೊರಗೆ ಬಿಸಿಲ ನಿಂದ್ರಲ್ಲೇ ಬಗ್ಗೆ ಅಂತಂದ್ರೆ ಎಲ್ಲಿಗೆ ಹೋಗಿದ್ರಲ್ಲೇ?
ಎಲ್ಲಿಗೂ ಹೋಗಿಲ್ಲ ಸರ್.
ಲೇ, ಸುಳ್ಳು ಸುಳ್ಳು ಹೇಳಿದ್ರೆ ಒದಿತಿ ನೋಡ, ಇಲ್ಲಿ ಇರ್ಲಿಲ್ಲ ಬೇಗ ಅಂತ ಎಲ್ಲಿಗೆ ಹೋಗಿದ್ರೆ?
ಇಲ್ಲ ಸರ್, ಎಲ್ಲಿಗೂ ಹೋಯ್ತಿಲ್ಲ ಸರ್.
ಸುಳ್ಳು ಹೇಳಿದ್ರೆ ಒಬ್ಬೊಬ್ಬನ ಕಾಲು ಮುರಿದು ಬಿಡ್ತೀನಿ ಮಕ್ಕಳ. ಟಿ ಸಿ ಕೊಟ್ಟು ಮನೆ ಕಳಿಸ್ಬಿಡ್ತೀನಿ ನೋಡ.
ಸರ್ ಸರ್ ಬೇಡ ಸರ್, ಸರ್ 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 ಬೇಡ
ಮೂವರು ಅದಿರಲ್ಲ.
ಸರ್.
ಸರ್ ಸರ್.
ಬನ್ನಿ ಸರ್, ನಮಸ್ಕಾರ. ಒಳಗೆ ಬನ್ನಿ ಸರ್. ಏನು ಸಮಾಚಾರ?
ಸರ್, ಆ ಹುಡುಗರು,
ಮತ್ತೇನು ಮಾಡಿದ್ರಿ ಸರ್? ನನಗೆ ಈ ಮುಂಡೆ ಮಕ್ಕಳು ಕಾಟ ತಡೆದಾಗವಲ್ತು, ನಿಮಗೇನು ಮಾಡಿದ್ರಿ ಸರ್?
ಆ ಹುಡುಗರು ನಮ್ಮ ಪಾಲಿನ ದೇವ್ರು ಸರ್.
ಈ ಮುಂಡೆ ಮಕ್ಕಳು ನಿಮ್ಮ ಪಾಲಿಗೆ ದೇವ್ರಾ?
ಹೌದು ಸರ್.
ಅದೇಂಗೆ ಸರ್?
ಏನಂದ್ಲಪ್ಪ ನಿಮ್ಮಕ್ಕೆ? ಲೇ ತೊರ್ಗೊಳ್ಳೆ ಅವಳು, ನಾವು ಒಪ್ಪಿಗೆ ಹೇಳ್ತಂತಾಳೆ. ಈ ಅಮ್ಮ ಇಲ್ಲ ಅಂದ್ರೆ ಇನ್ನೊಬ್ಬಾಕಿ ದೊಡ್ಡ ಸುಂದರ ಕಂಪ್ಟಾಳೆ ಏಮೇನು.
ಇರ್ಲಿ ಬಿಡ್ಲ, ಇನ್ನೊಬ್ಬಕ್ಕೆ ನೋಡಿ ಕೊಟ್ರ ಆಯ್ತ. ಲೇ ಹೊಲ್ದತ್ತದನ್ ಲೇ, ನೋಡಿದ್ರ ಒತ್ತೇನ್ ವಾಪಸ್ ಹೋಗ್ ಬರ್ರಿ.
ಥೋ ಥೋ, ಇಂಥ ಟೈಮ್ನ ಮಿಸ್ ಆಗ್ಬೇಕೇನ್ಲೆ? ಹೇ, ಬಾವಿಗೇನ ಸೌಂಡ್ ಕೇಳಿಸ್ತಲೇ, ಓಂ ಬರ್ಲಿ. ಹ್ಮ್ ಹ್ಮ್. ಲೇ, ಹುಡುಗ ಬಿದ್ದಲ್ಲಿ ಬರ್ಲಿ.
ಎಲ್ಲೋದ್ ನೀವು ಕಾಣವಲ್ಲಲ್ಲ. ಗಣೇಶ, ಗಣೇಶ, ಏನು ಮಾಡ್ಕೊಂಡಪ್ಪ ಇವನು? ಗಣೇಶ, ಅಯ್ಯೋ ಗಣೇಶ, ಅಯ್ಯೋ ಏನಾಯ್ತಪ್ಪ? ಗಣೇಶ, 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 ಏನು ಮಾಡ್ಕೊಂಡೆಪ್ಪ?
ಅಣ್ಣ ಬಾಯ್ ಬಿದ್ಬಿಟ್ಟಿದ್ನಣ್ಣ.
ಅಯ್ಯೋ ಗಣೇಶ, ಗಣೇಶ ಎದ್ದಾಳಪ್ಪ. ಗಣೇಶ ಇಲ್ಲಿ ನೋಡೋ, ನನ್ನ ನೋಡೋ. ಗಣೇಶ, ಗಣೇಶ ಎದ್ದಳೋ. ಅಯ್ಯೋ ಗಣೇಶ, ಗಣೇಶ, ಗಣೇಶ ಎದ್ದಾಳಪ್ಪ.
ಇಂಥ ಒಳ್ಳೆ ಕೆಲಸ ಮಾಡಿದ್ರನಪ್ಪ ನೀವು.
ನಮ್ಮ ಹೆಣ್ಮಕ್ಳು ನೋಡ್ಬೇಕಂತಂದ್ರು, ಅದಕ್ಕೆ ಕರ್ಕೊಂಬಂದೆ ಸರ್.
ನಮಸ್ಕಾರಮ್ಮ, ನಮಸ್ಕಾರ.
ನಮಸ್ತೆ ಸರ್.
ನನಗೆ ನಂಬಕ್ಕಾಗವಲ್ತಲ್ಲ ನೀವು ಆ ಹುಡುಗನ ಉಳಿಸಿರಿ ಅಂತಂದ್ರ. ಊರಾಗ ಏಸ್ ಹುಡುಗರನ್ನ ನೀರನ್ನೇ ಮುಳಿಸಿರಿ ಅನ್ಕತೆ ನೀವು. ಅಬಾ ಬಾ ಬಾ ಚಾಷ್ಟೆ ಮಂಡೆ ಮಕ್ಕಳೇ.
ಹಂಗೇನಿಲ್ಲ ಸರ್. ಸರ್ ಸರ್ ಬಡಿಬೇಡ್ರಿ ಸರ್.
ಹಾ ಹಂಗೇನಿಲ್ಲ, ಹಂಗೆ ಒತ್ತು ಬಿಡ್ತು ನೋಡಿ ನಿಮ್ಮ ಹಂಗೆ.
ಮನೆಗೆ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಕರ್ಕೊಂಬರ್ತೀವಿ ಸರ್.
ಆಯ್ತು ಸರ್, ಕರ್ಕೊಂಡೋಗ್ರಿ, ಬೇಗ ಕರ್ಕೊಂಡೋಗಿ ಬೇಗ ಕಳಿಸ್ಬಿಡ್ರೆ.
ಆಯ್ತು ಸರ್.
ಹೋಗ್ಬೇರಪ್ಪ, ಕರೆಕತ್ತಾರ ನೋಡು. ಜೀವನದಾಗ ಎಷ್ಟು ಚಾಷ್ಟೆ ಮಾಡಿದ್ರೆ ಇದೊಂದು ಒಳ್ಳೆ ಕೆಲಸ ಮಾಡಿದ್ರೆ ನೋಡು. ನಡ್ರಿ ಹೋಗ್ರಿ ನಿಮ್ಮ ಜಲ್ದಿ ಹೋಗ್ಬರ್ರಿ ಸರ್, ಜಲ್ದಿ ಕರ್ಕೊಂಡು ಹೋಗಿ ಜಲ್ದಿ ಕರ್ಕೊಂಬಂದ್ಬಿಡ್ರ.
ಸರಿ ಸರ್.